ನಿನ್ನೆ ವಾಯುಪಡೆಯ ಅಧಿಕಾರಿ ಸ್ಕ್ವಾಡ್ರನ್ ಲೀಡರ್ ಶೀಲಾದಿತ್ಯ ಬೋಸ್ ಅವರು ಏರ್ಪೋರ್ಟ್ಗೆ ಅವರ ಪತ್ನಿ ಜೊತೆ ತೆರಳುತ್ತಾ ಇರಬೇಕಾದ್ರೆ ಬೈಕಿಗೆ ಟಚ್ ಆಗಿದೆ ಕೂಡಲೇ ಬೈಕ್ ಸವಾರ ಮತ್ತು ಶೀಲಾದಿತ್ಯ ಬೋಸ್ ಅವರ ನಡುವೆ ವಾಗ್ವಾದ ಇಬ್ಬರು ಮಧ್ಯದಲ್ಲಿ ಜಗಳ ಆಗಿದೆ ಆ ತಾರಕಕ್ಕೇರಿ ಹೊಡೆದಾಟನು ಕೂಡ ನಡೆದಿದೆ ಇದಾದ ನಂತರ ಶೀಲಾದಿತ್ಯ ಬೋಸ್ ಅವರು ಒಂದು ವಿಡಿಯೋ ಮಾಡಿ ಸೆಲ್ಫಿ ವೀಡಿಯೋ ಮಾಡಿ ನನಗೆ ಹೊಡೆದಿದ್ದಾರೆ ರಕ್ತ ಬರ್ತಾ ಇದೆ ನಾನು ಕನ್ನಡ ಮಾತಾಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನನ್ನ ಮೇಲೆ ಹಲ್ಲೆ ನಡೆದಿದೆ ಅಂತ ಹೇಳಿ ಇಡೀ ಚಿತ್ರಣಕ್ಕೆ ಹೊಸ ಬಣ್ಣವನ್ನು ಕಟ್ಟುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಇದ್ರ ಬಗ್ಗೆ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳ್ದಲೇ ಇಂಗ್ಲೀಷ್ ಮೀಡಿಯಾದವರು ಅದರಲ್ಲೂ ನ್ಯಾಷನಲ್ ಮೀಡಿಯಾದವರು ಓ ಕನ್ನಡ ಮಾತಾಡಲಿಲ್ಲ ಅಂತ ಹೊಡೆದಿದ್ದಾರೆ ಒಬ್ಬ ಏರ್ಫೋರ್ಸ್ ಅಧಿಕಾರಿಗೆ ಹೊಡೆದಿದ್ದಾರೆ ಅಂತ ಹೇಳಿ ಬೆಳಗ್ಗೆಯಿಂದ ಸಂಜೆವರೆಗು ಕೂಡ ಬಂಬಡಿ ಬಜಾಯಿಸಿದ್ದಾರೆ ಏನು ಕರ್ನಾಟಕದಲ್ಲಿ ಇಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ ನಾನ್ ಕರ್ನಾಟಕ ಮೇಲೆ ಹಲ್ಲೆ ಆಗ್ತಾ ಇದೆ ಈ ರೀತಿ ಬಹಳ ಧರ್ಮಬೋಧಿಯ ಮಾತುಗಳು ಆಕ್ರೋಶ ಎಲ್ಲ ವ್ಯಕ್ತವಾಗಿದೆ ಆದರೆ ತದನಂತರ ಸಿ ಸಿ ಟಿ ವಿ ಫುಟೇಜನ್ನು ತೆಗೆದು ನೋಡಿದಾಗ ಶೀಲಾದಿತ್ಯ ಬೋಸ್ ಅವರೇ ಬೈಕ್ ಸವಾರನ ಮೇಲೆ ಹಲ್ಲೆ ಮಾಡಿರುವಂಥದ್ದು ಆತನಿಗೆ ತಾರಾಮಾರ ಹೊಡೆದಿರುವಂಥದ್ದು ಅದರಲ್ಲಿ ಬೆಳಕ ಪತ್ತೆ ಪತ್ತೆ ಆಗಿದೆ ಇವತ್ತು ಕರ್ನಾಟಕದಲ್ಲಿ ಅದರಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಎಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ ಅಂತಂದರೆ ಯಾವುದೇ ರೋಡ್ ರೇಜ್ ಇರ್ಬೋದು ಕಾರು ಬೈಕು ಟಚ್ ಆಗುವಂಥದ್ದು ಇರ್ಬೋದು ಅಥವಾ ಆಟೋದವ್ರ ಜೊತೆ ಜಗಳಾಗುವಂಥದ್ದು ಇರ್ಬೋದು ಅವರು ಓಲಾನ ಉಬರ್ನಲ್ಲಿ ಆಟೋ ಬುಕ್ ಮಾಡಿರ್ತದೆ ಅವ್ರು ಬರೋದು ಲೇಟ್ ಆಗುತ್ತೆ ಎಲ್ಲ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಸಡನ್ ಆಗಿ ಹೋಗ್ತಾರೆ ಅಷ್ಟರೊಳಗಡೆ ಅವರು ಬರ್ತಾರೆ ಈ ಕಸ್ಟಮರ್ಸು ಮತ್ತು ಈ ಸರ್ವಿಸ್ ಪ್ರೊವೈಡರ್ಸ್ ಯಾರಿದ್ದಾರೆ ಅವ್ರ ಮಧ್ಯದಲ್ಲಿ ಜಗಳ ಆಗುತ್ತೆ ಇದು ಯಾವುದೇ ವಿಚಾರ ಬಂದಾದ ಕೂಡಲೇ ನಾನು ಕನ್ನಡಿಗಾಸ್ ಮೇಲೆ ಕನ್ನಡೇತರರ ಮೇಲೆ ಅದರಲ್ಲೂ ವಿಶೇಷವಾಗಿ ನಾರ್ತ್ ಇಂಡಿಯನ್ಸ್ ಮೇಲೆ ದಬ್ಬಾಳಿಕೆ ನಡೀತಾ ಇದೆ ಅವ್ರಿಗೆ ಕನ್ನಡ ಮಾತಾಡೋಕೆ ಬರೋಲ್ಲ ಅಂತೇಳಿ ಹೇಳಿಬಿಟ್ಟು ಅವ್ರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ ಹೊಡಿತಾರೆ ಈ ರೀತಿ ಒಂದು ಕನ್ನಡಿಗರನ್ನು ನಕಾರಾತ್ಮಕವಾಗಿ ನೆಗೆಟಿವ್ ಆಗಿ ಚಿತ್ರಿಸುವಂತಹ ಪ್ರಕರಣಗಳು ಆಗಿಂದಾಗೆ ನಡೀತಾ ಇದ್ದಾವೆ ಈ ಶೀಲಾದಿತ್ಯ ಬೋಸ್ ಪ್ರಕರಣ ಕೂಡ ಅದೇ ಥರ ಒಂದಾಗಿದೆ ಪ್ರತಿ ರೋಡ್ ರೇಜ್ಗೂ ಕೂಡ ನೀವು ಕನ್ನಡ ನಾನ್ ಕನ್ನಡ ಅಂತೇಳಿ ಹೇಳಿಬಿಟ್ಟು ನೀವು ಈ ರೀತಿ ಹಣ ಬಟ್ಟೆ ಕಟ್ಟಿದರೆ ಪರಿಸ್ಥಿತಿ ಎಲ್ಲಿಗೆ ಹೋಗ್ಬೋದು ಆಯಿತು ಕನ್ನಡಿಗರ ವಿಚಾರಕ್ಕೆ ಬರೋಣ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಅದು ಮೈಸೂರು ಇರ್ಬೋದು ಬೆಂಗಳೂರು ಇರ್ಬೋದು ಅಥವಾ ಹುಬ್ಬಳ್ಳಿ ಧಾರವಾಡ ಇರ್ಬೋದು ಎಲ್ಲ ಆಗಲಿ ಬೈಕ್ನವರಿಗೆ ಕಾರ್ನವ್ರು ಟಚ್ ಮಾಡಲಿ ಕಾರ್ನವರಿಗೆ ಬೈಕ್ನವ್ರು ಟಚ್ ಮಾಡಲಿ ಇಬ್ರು ಮಧ್ಯದಲ್ಲಿ ಜಗಳ ಹಾಗೆ ಆಗುತ್ತೆ ಅದರಲ್ಲಿ ಕನ್ನಡಿಗ ನಾನ್ ಅನ್ನೋ ಪ್ರಶ್ನೆನೇ ಬರಲ್ಲ ಇದು ಇಬ್ಬರು ಮಧ್ಯದಲ್ಲಿ ನಡೆಯುವಂಥ ಜಗಳ ಈ ಥರದ ಸಾವಿರಾರು ಘಟನೆಗಳು ಪ್ರತಿನಿತ್ಯ ನಡೀತವೆ ಆದರೆ ಬೆಂಗಳೂರಲ್ಲಿ ನಡೆದ ಕೂಡಲೇ ಕನ್ನಡೇತರರ ಮೇಲೆ ಆಕ್ರಮಣ ನಡೀತಾ ಇದೆ ಅಂತ ಹೇಳಿಬಿಟ್ಟು ಒಂದು ರೀತಿ ಹಣೆಪಟ್ಟಿಯನ್ನು ಕಟ್ಟುವಂತಹ ಕರ್ನಾಟಕಕ್ಕೆ ಕೆಟ್ಟ ಹೆಸರು ಬರಬರುವಂತೆ ಬಿಂಬಿಸುವಂತ ಪ್ರಯತ್ನ ವ್ಯವಸ್ಥಿತವಾಗಿ ಅದರಲ್ಲೂ ಕೂಡ ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ ಇಂಗ್ಲೀಷ್ ಚಾನೆಲ್ಗಳ ಮುಖಾಂತರವಾಗಿ ನಡೀತಾ ಇದೆ ಇದನ್ನು ನಾನು ಖಂಡಿಸ್ತೇನೆ ಕನ್ನಡಿಗರು ಯಾರ ಮೇಲೂ ಕೂಡ ಕನ್ನಡ ಭಾಷೆ ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ ದಬ್ಬಾಳಿಕೆ ಮಾಡಿದಂತಹ ಪ್ರಕರಣಗಳಿಲ್ಲ ಆದರೆ ಕರ್ನಾಟಕದಲ್ಲಿ ಇದ್ದಾದ್ಮೇಲೆ ಹತ್ತಾರು ವರ್ಷ ಇಲ್ಲಿ ನೆಲೆಸಿದ ಮೇಲೆ ಕನ್ನಡವನ್ನು ಮಾತಾಡಬೇಕು ಅಂತ ಹೇಳಿ ನಿರೀಕ್ಷೆ ಮಾತು ಮಾಡುವಂಥದ್ದು ಈ ಸ್ಥಳೀಯ ಲ್ಯಾಂಗ್ವೇಜ್ ಬಗ್ಗೆಯೂ ಕೂಡ ಗೌರವ ಇಟ್ಕೊಳ್ಳಿ ಅಂತ ಹೇಳುವಂತ ಹೇಳುವಂಥದ್ದು ಅಥವಾ ಆ ರೀತಿ ಮನವಿ ಮಾಡ್ಕೊಳ್ಳುವಂಥದ್ದು ಸಹಜ ಇದು ಇದು ಎಲ್ಲ ರಾಜ್ಯಗಳಲ್ಲೂ ಇದೇ ಇದು ಆಯ್ತು ನಾನು ಕೇಳಲಿಕ್ಕೆ ಬಯಸ್ತೀನಿ ನಾರ್ತ್ ಇಂಡಿಯನ್ಸ್ ಏನಿದಾರಲ್ಲ ಯಾವ್ದು ನಮಗೆ ನಮ್ಮ ಮೇಲೆ ಹಿಂದಿ ಮಾತಾಡೋರ್ ಮೇಲೆ ಅಥವಾ ನಾರ್ತ್ ಇಂಡಿಯನ್ಸ್ ಮೇಲೆ ಆಕ್ರಮಣ ಆಗುತ್ತೆ ಅಂತ ಹೇಳ್ತಾರಲ್ಲ ನಿಮ್ಮ ಹತ್ರ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ ಮೆಡಿಕಲ್ ಕಾಲೇಜ್ ಇಲ್ಲ ಅಂತ ಗತಿ ಇಲ್ದಲೆ ಕರ್ನಾಟಕ ನೀವು ಬರ್ತೀರಿ ನಿಮ್ಮ ಹತ್ರ ಒಳ್ಳೆ ಸಾಫ್ಟ್ವೇರ್ ಕಂಪನಿಗಳಿಲ್ಲ ಒಳ್ಳೊಳ್ಳೆ ಕೆಲಸ ಸಿಗಲ್ಲ ಅಂತ ಗತಿ ಇಲ್ದಲೆ ನೀವು ಕರ್ನಾಟಕದಲ್ಲಿ ಉಳ್ಕೊಂಡಿರೋರು ನೀವು ಇಲ್ಲಿ ಹತ್ತಾರು ವರ್ಷ ಇಲ್ಲೇ ಬಂದು ಇಲ್ಲೇ ಇಂಜಿನಿಯರಿಂಗ್ ಮಾಡ್ತೀರಿ ಇಲ್ಲೇ ಮೆಡಿಕಲ್ ಮಾಡ್ತೀರಿ ಅಥವಾ ಇಲ್ಲೇ ಯಾವುದೋ ಡಿಗ್ರಿಗಳನ್ನ ಮಾಡ್ತೀರಿ ಕೆಲಸಕ್ಕೋಸ್ಕರ ಇಲ್ಲೇ ಉಳ್ಕೊಳ್ತೀರಿ ಇಲ್ಲಿ ಉಳ್ಕೊಂಡಾದ್ಮೇಲೆ ಮೇಲೆ ಇಲ್ಲಿನ ಸ್ಥಳೀಯ ಲ್ಯಾಂಗ್ವೇಜನ್ನ ನೀವು ಭಾಷೆನ ಕಲಿಯೋದಕ್ಕೆ ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿದೆ ನೀವೇನು ನಿನ್ನೆ ಮೊನ್ನೆ ಬಂದು ಆರು ತಿಂಗಳಾಗಿದೆ ಒಂದು ವರ್ಷ ಆಗಿದೆ ನೀವು ಕನ್ನಡ ಕಲೀಲೇಬೇಕು ಅಂತ ನಾವೇನು ಕೇಳ್ತಾ ಇಲ್ಲ ಹತ್ತಾರು ವರ್ಷದಿಂದ ಇಲ್ಲೇ ಇದ್ದೀರಲ್ಲ ಇಲ್ಲೇ ಕಾಲೇಜಲ್ಲಿ ಓದಿದಿರಲ್ವಾ ಇಲ್ಲೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದಿರಲ್ವಾ ಇಲ್ಲೇ ಫ್ಲ್ಯಾಟ್ ತಗೊಂಡಿದಿರಲ್ವಾ ಇಲ್ಲೇ ಮನೆ ತಗೊಂಡಿದಿರಲ್ವಾ ಇಲ್ಲೇ ವಾಸ ಮಾಡಿದಿರಲ್ವಾ ನೀವು ಕನ್ನಡವನ್ನು ಮಾತಾಡಿ ಇಲ್ಲಿ ಸ್ಥಳೀಯ ಭಾಷೆನೂ ಕೂಡ ಕಲ್ತ್ಕೊಳ್ಳಿ ಅಂತೇಳಿ ನಾವು ನಿರೀಕ್ಷೆ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ನಮ್ಮ ಕೆಂಪೇಗೌಡರು ಕಟ್ಟಿರುವಂಥ ಬೆಂಗಳೂರು ನಮ್ಮ ವಿಶ್ವೇಶ್ವರಯ್ಯನವರು ಕುಡಿಯ ನೀರು ತೊಗೊಂಡೋಗಿದ್ದಾರೆ ನಮ್ಮ ಮಿರ್ಜಾ ಇಸ್ಮಾಯಿಲ್ ಕರೆಂಟ್ ಕೊಟ್ಟಿದ್ದಾರೆ ಎಲ್ಲ ಕನ್ನಡಿಗರ ಶ್ರಮದಿಂದಾಗಿ ಇವತ್ತು ಬೆಂಗಳೂರು ನಿರ್ಮಾಣವಾಗಿದೆ ಇಲ್ಲಿ ಬಂದು ನೀವು ನೆಲ ಕಂಡುಕೊಳ್ತೀರಿ ಭಾಷೆ ಮಾತಾಡಿ ಹತ್ತಾರು ವರ್ಷದಿಂದ ಇದಿರಲ್ಲ ಅಂತ ಹೇಳಿದ ಕೂಡಲೇ ಓ ನಮ್ಮ ಕನ್ನಡೇತರ ಮೇಲೆ ಆಕ್ರಮಣ ಆಗ್ತಿದೆ ನಾವು ಯಾಕೆ ಈ ಭಾಷೆ ಕಲಿಬೇಕು ನಮ್ಮ ಮೇಲೆ ನಾವು ಕನ್ನಡ ಮಾತಾಡೋಲ್ಲ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಆಕ್ರಮಣ ನಡೀತಾ ಇದೆ ಈ ಥರ ವರಾತ ಯಾಕೆ ಏನು ನಿಮ್ಮನ್ನು ಇಲ್ಲಿ ಇರಿ ಅಂತ ಹೇಳಿ ನಾವು ಕೈಕಾಲು ಕೈಕಾಲು ಕಟ್ ಹಿಡ್ಕೊಂಡಿದ್ದೀವ ನಿಮ್ಮನ್ನು ನೀವು ಬಂದಿರೋರು ನಿಮ್ಮ ರಾಜ್ಯದಲ್ಲಿಂತ ಪರಿಸ್ಥಿತಿ ಇಲ್ಲ ಒಳ್ಳೆ ಕಂಪನಿ ಇಲ್ಲ ಒಳ್ಳೆ ಕೆಲಸ ಸಿಗಲ್ಲ ಒಳ್ಳೆ ಕಾಲೇಜಸ್ ಇಲ್ಲ ಅಂತ ಹೇಳಿ ನೀವು ಗತಿಲ್ದಲ್ಲಿ ಇಲ್ಲಿ ಬಂದಿರೋರು ನಿಮ್ಮನ್ನ ನಾವು ಕೇಳ್ಕೊಂಡಿಲ್ಲ ಇಷ್ಟಾಗಿಯೂ ಕೂಡ ಯಾವುದೋ ಒಂದು ರೋಡ್ ರೇಜ್ ಬಂತು ಅಂತ ಹೇಳಿ ಕೂಡಲೇ ಕನ್ನಡಿಗರಿಗೆ ಹಣ ಪಟ್ಟಿ ಕಟ್ಟುವಂಥ ಕೆಲಸವನ್ನು ನೀವು ಮಾಡ್ತೀರಿ ಆಯಿತು ಇವನು ಯಾರು ಇತ್ತ ಶೀಲಾದಿತ್ಯ ಬೋಸ್ ಒಬ್ಬ ಏರ್ಫೋರ್ಸ್ ಅಧಿಕಾರಿ ಏರ್ಫೋರ್ಸ್ ಇರ್ಬೋದು ನೇವಿ ಇರ್ಬೋದು ಅಥವಾ ಆರ್ಮಿ ಇರ್ಬೋದು ನಿಮ್ಮನ್ನ ಇನ್ಸ್ಟ್ರಕ್ಷನ್ ಕೊಡುವಂಥ ಲ್ಯಾಂಗ್ವೇಜ್ ಅದು ಎಲ್ಲರಿಗೂ ಹಿಂದಿ ತಮಿಳುನಾಡಿಂದ ಹೋಗಿರ್ಬೋದು ಕೇರಳದಿಂದ ಹೋಗಿರ್ಬೋದು ಕರ್ನಾಟಕದಿಂದ ಹೋಗಿರ್ಬೋದು ಮಹಾರಾಷ್ಟ್ರದಿಂದ ಹೋಗಿರ್ಬೋದು ನಿಮ್ಮನ್ನು ನಿಮ್ಮ ಟ್ರೈನಿಂಗ್ ಇರ್ಬೋದು ನಿಮಗೆ ಕೊಡುವಂತಹ ಏನು ಇನ್ಸ್ಟ್ರಕ್ಷನ್ಸ್ಗಳಿರ್ಬೋದು ನಿಮಗೆ ಕೊಡುವಂಥ ಕಮ್ಯಾಂಡ್ಗಳಿರ್ಬೋದು ಯಾವ ಭಾಷೆನಲ್ಲಿ ಇರುತ್ತೆ ಹಿಂದಿನಲ್ಲಿ ಇರುತ್ತೆ ನಿಮಗೆ ಅಲ್ಲಿ ಹೋಗಿ ನೀವು ಕಲಿತೀರಿ ಅದೇ ರೀತಿ ಇಲ್ಲಿ ಬಂದಾದ ಮೇಲೆ ಒಂದು ಐ ಎ ಎಸ್ ಆಫೀಸರ್ ತೊಳೆ ಅವನು ಕರ್ನಾಟಕ ಕೇಡ್ರ್ ಆಫೀಸರ್ ಆಗಿರು ತಮಿಳ್ನಾಡು ಕೇಡ್ರಾಗಿರ್ಬೋದು ಅಥವಾ ಯಾವ ವರಿಸಾದ ಕೇಡ್ರ್ ಆಫೀಸರ್ ಆಗಿರ್ಬೋದು ಒಂದು ವರ್ಷದೊಳಗಡೆ ಸ್ಥಳೀಯ ಭಾಷೆನ ಕಲಿಬೇಕು ಅಂತ ಹೇಳಿ ಕಡ್ಡಾಯವಾಗಿ ಯು ಪಿ ಎಸ್ ಸಿ ನಿಯಮ ಇಲ್ವಾ ಅದೇ ರೀತಿಯಲ್ಲಿ ನೀವು ಒಂದು ಬ್ಯಾಂಕ್ ಅಧಿಕಾರಿಯಾಗಿ ಬರ್ತೀನಿ ಬರ್ತೀರಿ ನೀವು ಅದು ಬ್ಯಾಂಕ್ ಸರ್ವಿಸ್ಗೆ ನೀವು ಸೇರಿಕೊಳ್ತೀರಾ ಐ ಬಿ ಪಿ ಎಸ್ ಎಕ್ಸಾಮ್ ಪಾಸ್ ಮಾಡ್ಕೊಂಬರ್ತೀರಿ ಒಂದು ವರ್ಷದೊಳಗಡೆ ಸ್ಥಳೀಯ ಭಾಷೆನ ಕಲಿಬೇಕು ಅನ್ನೋ ಕಡ್ಡಾಯ ನಿಯಮ ಇದೆಯಲ್ವ ನಿಮಗೆ ಇದೇ ಇದೆ ಅಲ್ಲಿ ಹೀಗೆ ಐ ಎ ಎಸ್ ಅಧಿಕಾರಿಗಳು ಐ ಪಿ ಎಸ್ ಅಧಿಕಾರಿಗಳು ಹಾಗೆ ಬ್ಯಾಂಕಿಂಗ್ ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ನಿಯಮ ಇದೆ ನೀವು ಆ ಥರ ಅದೇ ಥರ ಹತ್ತಾರು ವರ್ಷದಿಂದ ಇಲ್ಲಿದ್ದೀರಿ ಮೇಲೆ ಕನ್ನಡ ಭಾಷೆನ ನೀವು ಕಲೀರಿ ಕನಿಷ್ಠ ನಿಮಗೇನು ಓದೋದು ಬರೆಯೋದು ಎಲ್ಲದನ್ನು ಕೂಡ ಕಲೀರಿ ಅಂತ ನಾವು ಹೇಳಲ್ಲ ಯಾರು ಸಿಕ್ಕಿದಾಗ ಮಿನಿಮಮ್ ಕಮ್ಯುನಿಕೇಶನ್ ಒಂದು ಸಣ್ಣ ಸಂವಹನ ಮಾಡುವಂತಹ ಕನ್ನಡವನ್ನು ನೀವು ಕಲೀಲಿಲ್ಲ ಅಂದ್ರೆ ಯಾಕೆ ಈ ಕನ್ನಡದ ನೆಲದ ಇದೇ ನೀರು ಕುಡಿತೀರಿ ಇಲ್ಲಿ ಇರುವಂತ ಕಂಪ್ನಿಗಳಲ್ಲಿ ಕೆಲಸ ತೊಗೊಂಡಿದ್ರಿ ಇಲ್ಲೇ ಸೈಟ್ ತಗೊಳ್ತೀರಿ ಇಲ್ಲೇ ಮನೆ ಕಟ್ಟಿಸ್ತೀರಿ ಇಲ್ಲೇ ಫ್ಲಾಟ್ ತಗೊಳ್ತೀರಿ ಆದ್ರೆ ಇಲ್ಲಿ ಭಾಷೆ ಮಾತ್ರ ಬೇಡ ನಿಮ್ಮ ಭಾಷೆ ಬೇಡ ಅಂದ್ರೆ ನಿಮ್ಮ ನಮ್ಮ ನಮ್ಮೂರಿಗೆ ಬಂದು ನಮ್ಮ ಭಾಷಿಕರು ನಮ್ಮ ಕನ್ನಡಿಗರು ಕಟ್ಟಿರುವಂತಹ ಇಲ್ಲಿನ ಒಂದು ವ್ಯವಸ್ಥೆಯೊಳಗಡೆ ವ್ಯವಸ್ಥೆಯ ಲಾಭ ಪಡ್ಕೊಂಡು ಈ ಭಾಷೆ ಬಗ್ಗೆ ತಾತ್ಸರ ಇಟ್ಕೊಳ್ಳುವಂಥದ್ದು ಅಥವಾ ನಿಮ್ಮ ಮಧ್ಯದಲ್ಲಿ ಯಾರೋ ಜಗಳ ಚಿತ್ರ ಇನ್ಯಾರಾದ್ರ ಬೈಕ್ ಬೈಕ್ನೋರಿಗೆ ಕೂದಿ ಜಗಳ ಆದ ಕೂಡಲೇ ಇಡೀ ಕನ್ನಡಿಗರಿಗೆ ಕೆಟ್ಟ ತರುವಂತಹ ಕನ್ನಡಿಗರನ್ನ ಕೆಟ್ಟದಾಗಿ ಚಿತ್ರಿಸುವಂತಹ ಪ್ರಯತ್ನವನ್ನು ಮಾಡ್ತೀರಿ ನಾನು ನಾರ್ತ್ ಇಂಡಿಯನ್ಸ್ಗೆ ಹೇಳಲಿಕ್ಕೆ ಬಯಸ್ತೇನೆ ನೀವು ಈ ರೀತಿ ಒಂದು ಪ್ರಯತ್ನಗಳನ್ನ ನೀವು ಬಿಡಬೇಕು ನೀವು ಇಲ್ಲಿದ್ದೀರಿ ಅಂತ ಅಂದ್ಮೇಲೆ ಕನಿಷ್ಠ ಈ ಭಾಷೆ ಬಗ್ಗೆ ಗೌರವ ಪ್ರೀತಿನ ಇಟ್ಕೊಳ್ಳುವಂಥದ್ದನ್ನು ನೀವು ಕಲಿಬೇಕು ನಾವು ಕೂಡ ಎಲ್ಲಾ ಭಾಷೆನೂ ಕೂಡ ಗೌರವಿಸ್ತೀವಿ ವಿಶೇಷವಾಗಿ ಕನ್ನಡಿಗರು ಭಾಷೆ ಆಧಾರದ ಮೇಲೆ ಯಾರಿಗೂ ತಾರತಮ್ಯ ಮಾಡಿಲ್ಲ ಇದೇ ಬೆಂಗಳೂರಿನಲ್ಲಿ ಇವತ್ತು ಲಕ್ಷಾಂತರ ಜನ ಮಲಯಾಳಿಗಳಿದ್ದಾರೆ ಲಕ್ಷಾಂತರ ಜನ ತಮಿಳು ಇದ್ದಾರೆ ಅದೇ ರೀತಿ ತೆಲುಗವರು ಇದ್ದಾರೆ ನಾವ್ ಯಾರ ಮೇಲೂ ಕೂಡ ನಾವೇನು ದೌರ್ಜನ್ಯ ಮಾಡಕ್ ಹೋಗಿಲ್ಲ ಆ ತೆಲುಗವರು ಇರ್ಬೋದು ತಮಿಳು ಇರ್ಬೋದು ಅಥವಾ ಮಲಯಾಳಿಗಳು ಇರ್ಬೋದು ಇಲ್ಲಿ ಬಂದು ಇಲ್ಲಿ ಕೆಲಸ ಹುಡ್ಕೊಂಡು ಇಲ್ಲಿದ್ದೀರಿ ಅಂತ ಮೇಲೆ ನೀವು ಇಲ್ಲಿಯವರಾಗಿ ಬದುಕಿ ಅಂತ ಹೇಳಿ ನಾವು ನಿರೀಕ್ಷೆ ಮಾಡ್ತೀವಿ ಅದನ್ನು ಕೂಡ ನಾರ್ತ್ ಇಂಡಿಯನ್ಸ್ ಇಂದಲೂ ಕೂಡ ಸೇಮ್ ಅದನ್ನೇ ನಾವು ನಿರೀಕ್ಷೆ ಮಾಡುವಂಥದ್ದು ಆ ಶೀಲಾದಿತ್ಯ ಬೋಸ ಸ್ವಾಡರ್ ಲೀಡರ್ ಇದ್ದಾರಲ್ಲ ಅವ್ರ ಮೇಲೆ ಪೊಲೀಸ್ ಇಲಾಖೆನೆ ಕೇಸನ್ನ ಆತನನ್ನ ಕೋಲ್ಕತ್ತಾಕ್ಕೆ ಹೋಗಿರ್ಬೋದು ಅರೆಸ್ಟ್ ಮಾಡಿ ತರಬೇಕು ಆತ ಕನ್ನಡಿಗರ ಕ್ಷಮೆ ಕೇಳಬೇಕು ಈ ರೀತಿ ನಾಟಕ ಮಾಡೋದಕ್ಕೆ ಇಲ್ಲಿ ಬರುವಂತದ್ದಲ್ಲ ಹಾಗೆಯೇ ನಾನು ಏರ್ ಚೀಫ್ ಮಾರ್ಷಲ್ ಅವರನ್ನು ಕೂಡ ನಾನು ಅವ್ರಿಗೆ ಮನವಿಯನ್ನು ಮಾಡ್ಕೊಳ್ತೀನಿ ನಿಮ್ಮ ಇಲಾಖೆಯ ಒಬ್ಬ ಅಧಿಕಾರಿ ಒಬ್ಬ ಏರ್ ಫೋರ್ಸ್ ಸೇರಿದಂತ ಅಧಿಕಾರಿ ಈ ರೀತಿ ಸುಳ್ಳು ಹೇಳುವಂತ ಕೆಲಸ ಮಾಡ್ತಾನೆ ಈ ರೀತಿ ನಿಮಗೆ ಒಂದು ಸತ್ಯಸಂದತೆ ಇಲ್ಲದೆ ಇರುವಂತಹ ಅಧಿಕಾರಿನ ಕೂಡಲೆ ನೀವು ಡಿಸ್ಮಿಸ್ ಮಾಡಬೇಕು ಇಂಥವ್ರಿಗೆ ಒಂದು ಆಬ್ಸುಲ್ಯೂಟ್ ಕಮಿಟ್ಮೆಂಟ್ ಪೇಟ್ರಿಯಾಟಿಸಮ್ ಒಬ್ಬ ಅಧಿಕಾರಿಗೆ ಇರಬೇಕಾಗುತ್ತೆ ಅಂತವ್ರು ಮಾತ್ರ ಆರ್ಮಿಯಲ್ಲೋ ಏರ್ಫೋರ್ಸ್ನಲ್ಲೋ ನೇವಿನಲ್ಲಿ ಇರಬೇಕು ಇಂಥ ಸುಳ್ಳು ಹೇಳುವಂತ ವ್ಯಕ್ತಿನ ದೇಶದೊಳಗಡೆ ಒಡಕನ ತರುವಂತಹ ಭಾಷೆ ಆಧಾರದ ಮೇಲೆ ತಾರತಮ್ಯ ಮಾಡ್ತಾ ಅಂತ ಸುಳ್ಳು ಹೇಳುವಂತ ಅಧಿಕಾರಿನ ನೀವು ಇಟ್ಕೊಳ್ಬಾರ್ದು ಕೂಡಲೇ ಅದನ್ನ ಡಿಸ್ಮಿಸ್ ಮಾಡಬೇಕು ಅಂತ ಹೇಳಿ ನಾನು ಏರ್ ಚೀಫ್ ಮಾರ್ಷಲ್ ಅವರನ್ನ ಕೇಳ್ಕೊಳ್ತೀನಿ ಹಾಗೆ ನಮ್ಮೆಲ್ಲ ಆರ್ಮ್ಡ್ ಫೋರ್ಸಸ್ ಸುಪ್ರೀಂ ಕಮಾಂಡರ್ ರಾಷ್ಟ್ರಪತಿ ಆಗಿರ್ತಾರೆ ರಾಷ್ಟ್ರಪತಿಯವರೆಗೂ ಕೂಡ ಈ ರೀತಿ ಸ್ಥಳೀಯರ ಜೊತೆ ಜಗಳ ತೆಗೆಯುವಂಥದ್ದು ಫೇಸ್ಬುಕ್ ವಿಡಿಯೋ ಮಾಡುವಂಥದ್ದು ಆತನಿಗೆ ವೇಳೆ ದೌರ್ಜನ್ಯ ಆಗಿತ್ತು ಅಂದ್ರೆ ನೇರವಾಗಿ ಬಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಬೋದಿತ್ತು ಇವತ್ತು ನಿಮಗೆ ಕಾರ್ ನಲ್ಲಿ ಬಂಪರ್ ಟು ಬಂಪರ್ ನಿಮಗೆ ಇನ್ಸುರೆನ್ಸ್ ಇರುತ್ತೆ ಸಣ್ಣ ಪುಟ್ಟ ಟಚ್ ಆಗುತ್ತೆ ಕಾರಿಗೆ ಟಚ್ ಆದ್ರೆ ಏನ್ ಬೈಕ್ನವರಿಗೆ ಜೀವನ ಹೋಗುತ್ತೆ ಕಾರಿನವರಿಗೆ ಏನು ಆಗಿರೋಲ್ಲ ಇನ್ಸೂರೆನ್ಸ್ ಕ್ಲೇಮ್ ಮಾಡಿ ಯಾಕೆ ಇಳಿದ್ಬಿಟ್ಟು ಹೊಡಿತೀರಿ ನೀವು ಅದು ಬರೀ ಶೀಲಾದಿತ್ಯ ಬೋಸಿಗೆ ಸಂಬಂಧಪಟ್ಟಿದ್ದಲ್ಲ ಪ್ರತಿಯೊಬ್ಬರಿಗೂ ಕೂಡ ನಾನು ಇದೇ ಕಿವಿ ಮಾತನ್ನ ಹೇಳಕ್ ಬಯಸ್ತೀನಿ ನಿಮ್ ಕಾರಿಗೆ ಟಚ್ ಆಯ್ತಾ ಬೈಕ್ನ ಒಂದೇ ತಪ್ಪಿತ್ತ ಆಯ್ತು ಅಚಾತುರ್ಯದಲ್ಲಿ ಆಗೋಗುತ್ತೆ ಬೈಕ್ ಏನು ಬೇಕು ಅಂತ ಬಂದು ಹೊಡೆದಿರಲ್ಲ ಆದ್ರೆ ನೀವು ನಿಮ್ಗೆ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಿ ಸಣ್ಣ ಪುಟ್ಟದ ಆಯ್ತು ಅದನ್ನೇನೋ ಒಂದು ವಾಗ್ದಂಡ ಮಾಡ್ಬೇಕಾ ಮಾಡಿ ಪರವಾಗಿಲ್ಲ ಆದ್ರೆ ಹೋಗುವಂಥದ್ದು ಇಳಿಯುವಂಥದ್ದು ಹೊಡೆಯುವಂಥದ್ದು ನಿಮ್ ಕಾರ್ ಟಚ್ ಆದರೆ ಬೈಕ್ನ ಒಂದು ಪ್ರಾಣನೇ ಹೋಗಿರುತ್ತೆ ಅದನ್ನು ಯೋಚನೆ ಮಾಡಿ ನಿಮ್ ಕಾರ್ನವರೆಗೆ ಏನೂ ಆಗಿರಲ್ಲ ಇದು ಬಿಟ್ಟು ಇದಕ್ಕೆ ಬೇರೆ ಬೇರೆ ಚಿತ್ರಣವನ್ನು ಕೊಡುವಂತಹ ಕನ್ನಡಿಗರ ಹಣೆ ಪಟ್ಟೆ ಕೊಡುವಂತ ಕಟ್ಟುವಂತಹ ಪ್ರಯತ್ನವನ್ನು ನಾವು ಸಹಿಸಬಾರ್ದು ಬೆಂಗಳೂರು ಪೊಲೀಸ್ ಕಮಿಷನರ್ಗೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ ಡಿ ಜಿ ಅವ್ರಿಗೂ ಮನವಿ ಮಾಡ್ಕೊಳ್ತೀನಿ ಶೀಲಾದಿತ್ಯ ಬೋಸು ಆತ ಎಲ್ಲೇ ಇರ್ಬೋದು ತಕ್ಷಣಕ್ಕೆ ಅರೆಸ್ಟ್ ಮಾಡಿ ನೀವು ತಗೊಂಡು ಆತ ಕನ್ನಡಿಗರ ಕ್ಷಮ ಕೇಳೋ ರೀತಿಯಲ್ಲಿ ನೀವು ಮಾಡ್ಬೇಕು ಆಗ್ತದೆ ಇದೇ ನಾರ್ತ್ ಇಂಡಿಯನ್ಸ್ ಚೆನ್ನೈನಲ್ಲಿ ಯಾಕ್ರಿ ಬಾಲ ವಿಚಲ ಅದು ಕೇರಳಕ್ಕೆ ಯಾಕೆ ಹೋಗಲ್ಲ ಅಲ್ಲಿ ಕೆಲಸನೇ ಇಲ್ಲ ಇವತ್ತು ತಮಿಳ್ನಾಡಿನಲ್ಲೂ ಕೂಡ ಆಪರಲ್ ಇಂಡಸ್ಟ್ರಿ ಇರ್ಬೋದು ಅದೇ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇರ್ಬೋದು ಅಥವಾ ಅಲ್ಲೂ ಸಾಫ್ಟ್ವೇರ್ ತಕ್ಕಮಟ್ಟಿಗಿದೆ ಹಾಗೆ ಅಲ್ಲಿ ನಿಮಗೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ಗಳು ಭಾಳ ಚೆನ್ನಾಗಿದೆ ಕೊಯಮತ್ತೂರಿನಲ್ಲಿ ಎಲ್ಲ ನಿಮಗೆ ತುಂಬ ಚೆನ್ನಾಗಿದೆ ಅಲ್ಲೂ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ ಅಲ್ಲೂ ಬಿಸ್ನೆಸ್ ಮಾಡ್ತಿದ್ದಾರೆ ಅಲ್ಲೇ ಈ ಥರ ನೀವು ಬಲ ಬಿಚ್ಚಲ್ಲ ಬರೀ ಬೆಂಗಳೂರಿನಲ್ಲಿ ಅದರಲ್ಲೂ ಕೂಡ ಇಂಗ್ಲೀಷ್ ಮೀಡಿಯಾದವರು ಡೆಲ್ಲಿ ಬೇಸ್ಡ್ಡು ಮುಂಬೈ ಬೇಸ್ಡ್ ಇಂಗ್ಲೀಷ್ ಮೀಡಿಯಾದವರು ಕೂಡಲೇ ಇದನ್ನು ಪಿಕ್ ಮಾಡಿಬಿಟ್ಟು ಏನೋ ಮೇಲೆ ದೌರ್ಜನ್ಯ ಆಗ್ತಿದೆ ದೌರ್ಜನ್ಯ ಆಗ್ತಿದೆ ಅಂತ ಹೇಳಿ ನೀವು ಯಾವಾಗಲೂ ಕೂಡ ಒಂಥರ ನಮ್ಮ ಕನ್ನಡಿಗರ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನ ನೀವು ಮಾಡ್ತೀರಿ ಫಸ್ಟ್ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಮೋರ್ ಅವರು ನಿಮ್ಮನ್ನ ಯಾರನ್ನು ಕೂಡ ನಾರ್ತ್ ಇಂಡಿಯನ್ಸ್ ಆಗ್ಲಿ ತಮಿಳ್ರನ್ನಾಗ್ಲಿ ತೆಲುಗು ಅವ್ರನ್ನಾಗ್ಲಿ ಅಥವಾ ಮಲಯಾಳಿಗಳನ್ನಾಗಲಿ ನಮ್ಮ ಕರ್ನಾಟಕ ಬನ್ನಿ ನೀವಿಲ್ದೇ ನಮಗೇನು ಗತಿ ಇಲ್ಲ ಅಂತ ಹೇಳಿಕ್ ಬಂದಿಲ್ಲ ನೀವು ನಿಮ್ಮ ರಾಜ್ಯಗಳಲ್ಲಿ ಗತಿ ಇಲ್ದಲೇ ನಮ್ಮ ದೇಶ ನಮ್ಮ ರಾಜ್ಯಕ್ಕೆ ಬಂದಿರೋರು ನೀವು ನೀವು ಇಲ್ಲಿ ನೆಲೆ ಕಂಡ್ಕೊಳಕೆ ನೀವು ಬಂದಿರೋರು ನಿಮ್ಮನ್ನೇನು ಕೈಕಾಲ ಹಿಡ್ಕೊಂಡು ನಾವು ಬಂದಿಲ್ಲ ನೀವು ನಮ್ಮ ಕರ್ನಾಟಕಕ್ಕೆ ಎಂಟ್ರಿ ಬೇಕು ಅಂತ ಕೇರಳದವರು ಕೂಡ ಈ ಪಕ್ಕದಲ್ಲಿ ಬಂಡೀಪುರದಲ್ಲಿ ನಮ್ಮ ಅಭಯಾರಣ್ಯದಲ್ಲಿ ಅವರಿಗೆ ರಾತ್ರಿ ಏನು ನೈಟ್ ಓಡಾಡುವಂಥದ್ದು ಪ್ರವೇಶ ನಿಷೇಧ ಇದಿಲ್ಲ ಅದನ್ನು ತೆಗೆದಾಕಿ ಅಂತ ಹೇಳ್ತಾರೆ ಯಾಕೆ ಹೇಳಿ ಗತಿ ಇಲ್ಲ ತಿನ್ನಕ್ಕೆ ಗತಿ ಇಲ್ದೇ ಇಲ್ಲಿ ಕರ್ನಾಟಕ ಬರಬೇಕು ಅವರಿಗೆ ಅಬಾಧಿತ್ವ ಬರಬೇಕು ಬೇರೆ ರಾಜ್ಯಗಳವರು ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಒಳ್ಳೆ ವ್ಯವಸ್ಥೆ ಇಲ್ದರಿಂದ ಒಳ್ಳೆ ಕಂಪನಿಗಳಿಲ್ದೇ ಇರೋದ್ರಿಂದ ಒಳ್ಳೆ ಕಾಲೇಜಸ್ ಇಲ್ದೇ ಇದೆ ನೀವು ಇಲ್ಲಿ ಗತಿಗೆಟ್ಟು ಬರ್ತಾ ಇದ್ದೀರಿ ನೀವು ನಮಗೆ ಪಾಠ ಹೇಳಕ್ಕೆ ಹೋಗ್ಬೇಡಿ ಕನ್ನಡಿಗರು ಸಾಫ್ಟ್ ಆಗಿರ್ತಾರೆ ಅಂತ ಹೇಳಿದ ಕೂಡಲೇ ನೀವು ಏನು ಬೇಕಾದ್ರು ಮಾಡ್ಬೋದು ನಮ್ಮ ಮೇಲೆ ಸವಾರಿ ಮಾಡ್ಬೋದು ಅಂತ ಹೇಳಿದ್ರೆ ನಾವು ಇದಕ್ಕೆ ನಾವು ಬಗ್ಗಲ್ಲ ಇದಕ್ಕೆ ವಾಪಸ್ ಯಾವತ್ತು ಕನ್ನಡಿಗರು ತಿರುಗಿ ನಿಲ್ತಾರೆ ಅವತ್ತು ನಿಮಗೆ ಉಳಿಗಾಲ ಇರಲ್ಲ ಅನ್ನೋದು ನೈನ್ಟೀನ್ ನೈಂಟಿ ಒನ್ ನೈಂಟಿ ಟೂ ನಲ್ಲಿ ಕಾವೇರಿ ಗಲಾಟೆ ಆದಾಗ ತಮಿಳುನಾಡು ಅವರಿಗೆ ಅನುಭವಕ್ಕೆ ಬಂದಿತ್ತು ಅಂತ ಒಂದು ಪರಿಸ್ಥಿತಿ ಇನ್ನೊಂದ್ಸರಿ ನೀವು ತಂದಿಟ್ಕೊಳ್ಳಕ್ ಹೋಗ್ಬೇಡಿ ನೀವು ಇದನ್ನೆಲ್ಲ ಭಾಷಿಕರಿಗೂ ಹೇಳಲಿಕ್ಕೆ ಬಯಸ್ತೀನಿ ಕನ್ನಡಿಗರ ತಾಳ್ಮೆ ನೀವು ಅತಿಯಾಗಿ ಟೆಸ್ಟ್ ಮಾಡಿದ್ರೆ ಕಾವೇರಿ ಗಲಾಟೆ ಆದಾಗ ನೈಂಟಿ ಒನ್ ನೈಂಟಿ ಟೂ ನಲ್ಲಿ ಏನಾಗಿತ್ತು ಪರಿಸ್ಥಿತಿ ಅಂತ ನೀವು ನೋಡಿದೀರಿ ಕನ್ನಡಿಗರಿಗೆ ಅಂತ ಶಕ್ತಿ ಇದೆ ಯಾರನ್ನು ಬೇಕಾದ್ರೂ ಬಡ್ದ ಓಡಿಸೋ ಶಕ್ತಿ ಇದೆ ಆದ್ರೆ ನಿಮ್ಮಿಂದಾಗಿ ನಮ್ಮನೆ ಬೆಳಗ್ತಾ ಇಲ್ಲ ನಿಮ್ಮನೆ ಬೆಳಕ್ತಾ ಇರೋದು ನಮ್ಮ ಕರ್ನಾಟಕದಿಂದಾಗಿ ಅದನ್ನ ಅರ್ಥ ಮಾಡಿಕೊಂಡು ಇಲ್ಲಿ ಸ್ಥಳೀಯ ಭಾಷೆಗೆ ಗೌರವ ಕೊಟ್ಟುಕೊಂಡು ಕಾನೂನಿಗೆ ಗೌರವವನ್ನು ಕೊಟ್ಕೊಂಡು ನೀವಿರಿ